ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗಣೇಶ್ ಮೈಸೂರು. ನೀವೇನಾದರೂ ಫುಡ್ಡು, ನಿಮ್ಮ ಆಹಾರ ಮತ್ತು ತಿಂಡಿನ ಪ್ಲಾಸ್ಟಿಕ್ ಬಾಕ್ಸಲ್ಲಿ ನಿಮ್ಮ ಮಕ್ಕಳಿಗೆ ಕೊಟ್ಟು ಕಳಿಸ್ತಾ ಇದ್ದರೆ, ಇಲ್ಲ ಯಾರಾದರೂ ಯೂಸ್ ಮಾಡ್ತಾ ಇದ್ದರೆ ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ ದಯವಿಟ್ಟು ಇವತ್ತೇ ಅವಾಯ್ಡ್ ಮಾಡಿ. ಯಾಕೆ ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ನೀವು ಯೂಸ್ ಮಾಡ್ತಾರೆ ಪ್ಲಾಸ್ಟಿಕ್ಕಲ್ಲಿ ಈ ಥರ ಸಿಂಬಲ್ ಇದ್ದರೆ ಮಾತ್ರ ನೀವು ಅದನ್ನು ಯೂಸ್ ಮಾಡ್ಬೋದು. 5 ಅಂತ PP ಅಂತ ಇದೆ, ಇನ್ನೊಂದು ಆರೋ ಮಾರ್ಕ್ ಇದೆ. 5 ಅಂತಂದರೆ ನಿಮಗೆ 1 ಟು ಪ್ಲಾಸ್ಟಿಕ್ ಪ್ರೊಡಕ್ಷನ್ ಮಾಡಬೇಕಾದ್ರೆ 1 to 7 9 7 ಗಂಟೆ ಗ್ರೇಡ್ ಕೊಟ್ಟಿದ್ದಾರೆ. PP ಅಂತಂದರೆ ಪಾಲಿಪ್ರಿಫೆನಲ್. ಪಾಲಿಪ್ರಿಫೆನಲ್ ಅಂತಂದರೆ ಅದೊಂದು ಕಂಟೆಂಟು, ಆ ಕ್ರಿಸ್ಟಲಿಂದ ಪ್ಲಾಸ್ಟಿಕ್ ಮಾಡ್ತಾರೆ. ಪಾಲಿಪ್ರಿಫೆನಲಲ್ಲಿ ಸುಮಾರು ಥರ ಪ್ಲಾಸ್ಟಿಕ್ ಮಾಡ್ಬೋದು. ಗ್ರೇಡ್ಗೆ ಏನು ಕೊಟ್ಟಿದ್ದಾರೆ ಅಂತಂದರೆ ಆ ಗ್ರೇಡ್ ಇಟ್ಕೊಂಡೇ ಆ ಬಾಟಲ್ಸ್ ಆಗಲಿ ಏನೇ ಆಗಲಿ ಆ ಪ್ಲಾಸ್ಟಿಕ್ನ ಯೂಸ್ ಮಾಡಬೇಕು. ಈಗ 5 ಅಂತ ಕೊಟ್ಟಿದ್ದಾರೆ, ಸೊ ನೀವು ಅದನ್ನು ಫುಡ್ಡಿಗೆ ಮಾತ್ರ ಯೂಸ್ ಮಾಡಬೇಕು. ಬೇರೆದಕ್ಕೂ ಯೂಸ್ ಮಾಡೋದು, ಬಟ್ ಫುಡ್ಗೆ ಪ್ರಿಫರಬಲ್. ಬಟ್ ಆ ಕೆಲವು ಸಿಮ್ಗಳನ್ನು ತೋರಿಸಿದ್ದಾರೆ. ಇದು ಮೈಕ್ರೋವೇವ್ ಅಂತ. ನೀವು ಸ್ವಲ್ಪ ಬಿಸಿಯಾದ ಪದಾರ್ಥಗಳನ್ನ ನೀವು ಇದರಲ್ಲಿ ಹಾಕ್ಬೋದು, ಅದು ಸರ್ಟನ್ ಟೆಂಪ್ರೇಚರ್ ಗಂಟ. ಇನ್ನೊಂದು ರೆಫ್ರಿಜರೇಟ್ರಲ್ಲಿ ಇಡ್ಬೋದು. ಸೊ ನೀವೇನಾದರೂ ನಿಮ್ಮ ಮಕ್ಕಳಿಗೆ ಈ ಥರ ಫುಡ್ ಬಾಕ್ಸ್ಗಳು ಕೊಟ್ಟಿದ್ರೆ ಇವತ್ತೇ ಚೆಕ್ ಮಾಡಿ, ಈ ಥರ ಸಿಂಬಲ್ ಇದೆಯಾ, 5 PP ಅಂತ ಇದೆಯಾ. 5 ನಾನು ಹೇಳಿರೋ ಹಾಗೆ ಈ 5 PP ಅನ್ನೋದೇ ಫುಡ್ ಗ್ರೇಡ್ಗೆ ಯೂಸ್ ಮಾಡೋದು. ಫುಡ್ಗೆ ಅಂತಂದರೆ ಅದು ಸರ್ಟನ್ ಟೆಂಪ್ರೇಚರ್ ಗಂಟ. ನೀವು ತುಂಬ ಬಿಸಿ ಪದಾರ್ಥಗಳು ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಅಲ್ಲಿರೋ ಆ ಪ್ಲಾಸ್ಟಿಕ್ ಏನು ಮಾಡುತ್ತೆ ಅಂದರೆ ತನ್ನ ಕೆಮಿಕಲ್ ಗುಣಗಳನ್ನ ಹೊರಡೆ ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ನಿಮ್ಮ ಮಕ್ಕಳಿಗೆ ಯಾವುದೋ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಏನಾದರೂ ಯೂಸ್ ಮಾಡ್ತಾ ಇದ್ದರೆ ಇವತ್ತೇ ಚೆಕ್ ಮಾಡಿ. ಇನ್ನೇನಾದರೂ ತೊಗೋಬೇಕು ಅಂತಿದ್ರೆ PP ಅನ್ನೋದು ಚೆಕ್ ಮಾಡಿ, 5 PP ಅಂತ ಇದ್ದರೆ ಮಾತ್ರ ತೊಗೊಳ್ಳಿ. ಅದನ್ನು ಅಷ್ಟೇ ಜಾಸ್ತಿ ತಿಂಗಳು ಯೂಸ್ ಮಾಡೋಂಗಿಲ್ಲ, ಸರ್ಟನ್ ಶೆಲ್ಫ್ ಲೈಫ್ ಇರುತ್ತೆ, ಅಲ್ಲಿ ತನಕ ಮಾತ್ರ ಈ ಬಾಕ್ಸ್ಗಳನ್ನ ಯೂಸ್ ಮಾಡ್ಬೋದು. ಸೊ ನೀವೇನಾದರೂ ನಿಮ್ಮ ಮನೇಲಿ ಈ ಪ್ಲಾಸ್ಟಿಕ್ನ ಆಲ್ರೆಡಿ ಯೂಸ್ ಮಾಡ್ತಾಯಿದ್ರೆ ಚೆಕ್ ಮಾಡಿ, ಇದು 5 PP ಅಂತ ಇದೆಯಾ, ಇದು ಎಷ್ಟು ತಿಂಗಳಾಗಿದೆ, ಎಲ್ಲಿ ತನಕ ಯೂಸ್ ಮಾಡ್ಬೋದು ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ನಾನು ಪ್ರಿಫರ್ ಮಾಡೋದು ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಸ್ಟೀಲ್ ಆರ್ ಗ್ಲಾಸ್ನ ಯೂಸ್ ಮಾಡಿ. ಗ್ಲಾಸ್ ಆದರೆ ಮಕ್ಕಳಿಗೆ ಹೊಡೆದಾಕ್ಬಿಡ್ತಾರೆ, ಇಲ್ಲ ಅಂತಂದರೆ ಪೇರೆಂಟ್ಸು ಸ್ವಲ್ಪ ಕಷ್ಟನೇ ಹ್ಯಾಂಡ್ಲಿಂಗ್ ಮಾಡೋದು, ಇಲ್ಲ ಒಡೆದೋಗುತ್ತೆ, ಇಲ್ಲ ವಾಶ್ ಮಾಡ್ಬೇಕಾದ್ರೆ ಒಡೆದೋಗುತ್ತೆ. ಸೊ ಆದಷ್ಟು ಸ್ಟೀಲ್ ಬಾಕ್ಸ್ಗಳನ್ನ ಯೂಸ್ ಮಾಡಿ. ಯಾರಿಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ, ಸೊ ಅವ್ರಿಗೆ ನೀವು ಈ ಪ್ಲಾಸ್ಟಿಕ್ ಯೂಸ್ನ ಆಲ್ರೆಡಿ ಯೂಸ್ ಮಾಡ್ತಾಯಿದ್ರೆ ಈ ಪ್ಲಾಸ್ಟಿಕ್ ಬಾಕ್ಸ್ನ ಯೂಸ್ ಮಾಡಿ. ಈ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇನ್ನೊಂದು ಏನು ಅಂತಂದರೆ ಈ ಫುಡ್ ಗ್ರೇಡ್ ಸರ್ಟನ್ ಟೆಂಪ್ರೇಚರ್ ಗಂಟ ವರ್ಕ್ ಆಗುತ್ತೆ ಈ ಬಾಕ್ಸು. ಆಮೇಲೆ ಏನಾಗುತ್ತೆ ಅಂತಂದರೆ ನಿಮ್ಮ ಕೆಮಿಕಲ್ ರಿಲೀಸ್ ಆಗುತ್ತೆ. ಅದರಿಂದ ಯಾವುದೇ ಬಿಸಿ ಪದಾರ್ಥ ಆಗಲಿ ಆದಷ್ಟು ಆರಿಸಿ ಆಮೇಲೆ ಈ ಬಾಕ್ಸ್ಗಳಿಗೆ ಹಾಕಿ. ಕೆಲವು ಕಡೆ ಏನು ಮಾಡಿರ್ತಾರೆ ಅಂದರೆ, ಕೆಲವ್ರು ಏನು ಮಾಡ್ತಿರ್ತಾರೆ, ಸ್ಟೀಲ್ ಬಾಕ್ಸ್ ಕೆಳಗಡೆ ಇರುತ್ತೆ, ಮೇಲ್ಗಡೆ ಕವರ್ ಮಾತ್ರ ಪ್ಲಾಸ್ಟಿಕ್ ಇರುತ್ತೆ. ಸ್ಟೀಲ್ ಬಾಕ್ಸ್ ಅದು ಅಷ್ಟೇ, ನಿಮಗೆ ನೀವು ಮುಚ್ಚಳ ಹಾಕಿದ್ಮೇಲೆ ಬಿಸಿ ಪದಾರ್ಥ ಹಾಕಿ, ಅದರಿಂದ ನಿಮಗೆ ಆ ಬಿಸಿಯಿಂದ ಏನಾಗುತ್ತೆ ಅಂತಂದರೆ ಆ ಪ್ಲಾಸ್ಟಿಕ್ಕು ತನ್ನ ಏನು ಒರಿಜಿನಾಲಿಟಿ ಇದೆ ಅದರಿಂದ ಕೆಮಿಕಲ್ ರಿಲೀಸ್ ಮಾಡುತ್ತೆ ಫುಡ್ಗೆ. ಸೊ ಅದರಿಂದ ನೀವೇನಾದರೂ ಚೆಕ್ ಮಾಡಿ, ಇವತ್ತೇ ಯೂಸ್ ಮಾಡ್ತಾಯಿದ್ರೆ ಚೆಕ್ ಮಾಡಿ 5 PP ಅಂತ ಇದೆಯಾ ಅಂತ. ಆ ಗ್ರೇಡ್ ಸಿಂಬಲ್ದು ನಾನು ಹಾಕಿರ್ತೀನಿ, ಈ ಸ್ಕ್ರೀನ್ಶಾಟಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. 1ರಿಂದ 7 ಗಂಟೆ ಕೊಟ್ಟಿರ್ತಾರೆ. PP ಅನ್ನೋದು ಪಾಲಿಪ್ರಿಫೆನಲ್ ಅಷ್ಟೇ ಕಂಟೆಂಟು, ಬಟ್ ನಿಮಗೆ ಅದು BPA free ಆಗಿರಬೇಕು. ಬಿಸ್ಫಿನಾಲ್ ಅಂತ 2 ಅಂತ ಇದೆ, ಆ ಕೆಮಿಕಲ್ ಯಾವುದಕ್ಕಿಂತ ಫ್ರೀ ಆಗಿರಬೇಕು. ಯಾವುದೇ ಪ್ಲಾಸ್ಟಿಕ್ಕು ನೀವೇ ಆಗಲಿ ಆಲ್ಮೋಸ್ಟು ಒಳ್ಳೆ ಗುಡ್ ಪ್ಲಾಸ್ಟಿಕ್ಕೇ ಯೂಸ್ ಮಾಡಿರ್ತಾರೆ. ಅದರಲ್ಲಿ ಇದು ಮೆನ್ಷನ್ ಆಗಿದೆ ಅಂತ ಒಂದ್ಸಲ ಚೆಕ್ ಮಾಡಿ. ಬಟ್ ಕೆಲವು ಕಡೆ ಏನು ಮಾಡಿದ್ದಾರೆ ಅಂದರೆ, ಈಗ ಎಲ್ಲ ಕಡೆ ಪ್ಲಾಸ್ಟಿಕ್ ಇರೋದ್ರಿಂದ ಯಾವ್ದು ಒರಿಜಿನಲ್ ಗೊತ್ತಾಗ್ತಾಯಿಲ್ಲ. ಸೊ ನೀವೇನಾದರೂ ಯೂಸ್ ಮಾಡ್ತಾಯಿದ್ರೆ ಇವತ್ತು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ನಿಮ್ಮ ಮಕ್ಕಳಿಗೆ ಅದನ್ನು ಕೊಟ್ಟು ಕಳಿಸಿ. ಅದರಲ್ಲಿ ಅಂದರೆ ಬಿಸಿ ಪದಾರ್ಥ, ಜಾಸ್ತಿ ಬಿಸಿ ಪದಾರ್ಥ ಆಗ್ತಿದೆ ಅಂದರೆ ಕೆಲವು ಟೈಮ್ ಏನಾಗಿರುತ್ತೆ ಅಂತಂದರೆ ಸ್ಕೂಲ್ಗೆ ಇದಾಗಿರುತ್ತೆ, ಇಲ್ಲ ಆಫೀಸ್ಗೆ ಅರ್ಜೆಂಟ್ ಆಗಿರುತ್ತೆ, ನೀವು ಅದರಲ್ಲೇ ಹಾಕ್ಕೊಂಡು ಬಿಸಿ ಪದಾರ್ಥ ಹಾಕ್ಕೊಂಡು ಹೋಗ್ಬಿಡ್ತೀರ. ಬಟ್ ಏನಾಗುತ್ತೆ ಅಂದರೆ ಅದರಿಂದ ಕೆಮಿಕಲ್ ರಿಲೀಸ್ ಆಗುತ್ತೆ. ಸರ್ಟನ್ ಟೆಂಪ್ರೇಚರ್ ಮಾತ್ರ ಇದು ವರ್ಕ್ ಆಗುತ್ತೆ. ಆದಷ್ಟು ಪ್ಲಾಸ್ಟಿಕ್ಗಳನ್ನ, ನನ್ನ ಅಡ್ವೈಸ್ ಏನಂತಂದರೆ ಆದಷ್ಟು ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ ಅವಾಯ್ಡ್ ಮಾಡಿ, ನಿಲ್ಲಿಸಿ ನಿಲ್ಲಿಸಿನೇ ಅಂತ ಹೇಳ್ತೀನಿ. ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಕ್ಯಾನ್ಸರ್ ಕೇಸಸ್ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ಈ ಪ್ಲಾಸ್ಟಿಕ್ ಇಂದನೇ. ಆಲ್ಮೋಸ್ಟ್ ಎಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಿರೋದ್ರಿಂದನೇ ಈ ಕೇಸ್ಗಳು ಜಾಸ್ತಿ ಆಗಿದೆ. ಸೊ ನಾನು ಹೇಳೋದಿಷ್ಟೇ, ನೀವೇನಾದರೂ ನಿಮ್ಮ ಮನೇಲಿ ಯೂಸ್ ಮಾಡ್ತಾಯಿದ್ದರೆ ನಿಮ್ಮ ಮಕ್ಕಳಿಗೆ, ಯಾಕೆಂದರೆ ಇದು ನಿಮ್ಮ ಮಕ್ಕಳ ಆರೋಗ್ಯದ ಮೇಲೆ, ಅವ್ರ ಭವಿಷ್ಯದ ಮೇಲೆ ನಿರ್ಧಾರ ಮಾಡುತ್ತೆ. ಅವ್ರ ಆರೋಗ್ಯವಾಗಿದ್ರೇ ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ. ಅದೊಂದು ಕನ್ಸರ್ನಿಂದ ಈ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. Thank you.